ನಮಸ್ಕಾರ. ಇದು ಸುಮಾರು ಒಂದು ಎಂಟು ತಿಂಗಳು ಆಗಿರ್ಬೋದು ಈ ಘಟನೆ ನಡಿ ನಡೆದು. ನಾನು ಆವಾಗ ಮಂತ್ರಾಲಯಕ್ಕೆ ಹೊಸ್ದಾಗಿ ಹೋಗ್ತಾಯಿದ್ದೆ. ನಾನು ಬಸ್ಸಲ್ಲಿ ಹತ್ತಿದೆ. ಅಲ್ಲಿ ಬಸ್ಸಲ್ಲಿ ಸುಮಾರು ಜನ ಈ ಶಕ್ತಿ ಯೋಜನೆ ಏನೋ ಸ್ತ್ರೀ ಯೋಜನೆನೋ ಏನೋ ಇದೆ ಅಲ್ವಾ, ಅದರ ಗುಂಪಲ್ಲಿ ಹದಿನಾಲ್ಕು ಜನ ಮಂತ್ರಾಲಯಕ್ಕೆ ಹೆಂಗಸರು ಬರ್ತಾಯಿದ್ರು. ಸರಿ, ಅವ್ರ ಹತ್ರ ಮಾತಾಡಿಕೊಂಡೆ. ಆ ಥರ ಗುಂಪು ಕಟ್ಟಿಕೊಂಡು ಒಂದೊಂದು ದೇವಸ್ಥಾನಕ್ಕೂ ಹೋಗ್ತಾರಂತೆ. ಇವು ಹಂಗೆ ಈ ಥರ ಹದಿನಾಲ್ಕು ಜನನೂ ಬಂದಿದ್ದರು. ನಾನು ಅವ್ರ ಹತ್ರ ಕೂತ್ಕೊಂಡೆ, ಅವರು ಮಾತಾಡಿಕೊಂಡು ಇದ್ದರು. ಆಮೇಲೆ ಇನ್ನು ಸ್ವಲ್ಪ ದೂರ ಹೋದ್ವಿ, ನೆಲಮಂಗ್ಲ ಹತ್ರ. ನೆಲಮಂಗ್ಲ ಹ್ಞೂ ನೆಲಮಂಗ್ಲ ಹೋದ್ವಿ. ಅಲ್ಲಿ ಒಬ್ಬ ಹುಡುಗ, ಅವರು ಆ ಹುಡುಗನ ಜೊತೆ ಇಬ್ಬರು ಬಂದರು. ಅವ್ರ ಚಿಕ್ಕಪ್ಪ ಅವ್ರದ್ದು ಇನ್ನೂ ಯಾರೋ ಒಬ್ಬರು ಬಂದಿದ್ದರು. ಅವರು ಬಂದು ಮಾನ್ವಿ, ಮಾನ್ವಿನೇ, ಸಿನ್ನೂರಲ್ಲ ಮಾನ್ವಿ. ನಾ ಅಲ್ಲಿಗೆ ಇಳಿಬೇಕಾಗಿತ್ತು. ಅವರು ಹತ್ತಿದ್ರು. ಬಸ್ ತುಂಬ ರಶ್ ಇತ್ತು. ಸೊ ಸ್ಟೆಪ್ಸ್ ಹತ್ರ ಕೂತ್ಕೊಂಡ್ರು. ನಾವು ಎಲ್ಲ ಇಲ್ಲಿ ಕೂತಿದ್ವಿ. ಇಲ್ಲಿ ಒಬ್ಬ ಹುಡುಗಿ ಹುಡುಗಿ ಎಲ್ಲ ಮದುವೆ ಆಗಿ ಇಬ್ಬರು ಮಕ್ಕಳಿದ್ರು. ಅವ್ರ ಮಗಳನ್ನ ಕರ್ಕೊಂಬಂದಿದ್ರು. ಅವ್ರ ಮಗ ಅವರ ಯಜಮಾನ್ರ ಹತ್ರ ಬಿಟ್ಟು ಬಂದಿದ್ಲು. ಅವರ ಅಮ್ಮ, ಆ ಹುಡುಗಿ, ಅವ್ರ ಮಗಳು ಮೂರು ಜನ ಬಂದಿದ್ದರು. ಅಲ್ಲಿ ಕೂತ್ಕೊಂಡಿದ್ವಿ, ಹಂಗೆ ಮಾತಾಡ್ಕೊಂಡಿದ್ವಿ. ಅಲ್ಲಿ ಆ ಹುಡುಗನೂ ಹಂಗೆ ಮಾತಾಡ್ಕೊಂಡಿದ್ದ. ಆ ಆಯಮ್ಮ ಹೇಳಿದ್ಲು, ನನ್ನ ತಮ್ಮನಿಗೆ ಒಂದು ಹುಡುಗಿ ಬೇಕಿತ್ತು. ನನ್ನ ತಮ್ಮ ಅವನು ಫಸ್ಟ್ ಮದುವೆ ಆಗಿದೆ, ಆದರೆ ಮದುವೆ ಆಗಿರೋ ಹುಡುಗಿ ಅವ್ರ ತವ್ರ ಮನೆಯಲ್ಲೇ ಇರ್ತಾಳೆ. ಅವ್ರ ತವ್ರ ಮನೆ ಅವರು ಏನು ಹೇಳ್ತಾರೋ ಅದೇ ಕೇಳೋದು. ಅವಳು ಮನೆಗೆ ಬರೋದಿಲ್ಲ. ಡೈವರ್ಸ್ಗೆ ಇವಾಗ ಅಪ್ಲೈ ಮಾಡಿದ್ದಾಳೆ. ನಾವು ಎಷ್ಟು ಕರೆದ್ರೂ ಮನೆಗೆ ಬರೋದಿಲ್ಲ. ಅವಳು ಸಾಫ್ಟ್ವೇರ್ ಇಂಜಿನಿಯರು. ಅವರು ಅತ್ ಅವರಮ್ಮ ಅವ್ರ ತಮ್ಮ ಕೂಡ ಅವಳು ಹೇಳ್ದಂಗೆ ಎಗರ್ತಾರೆ, ಅವ್ರು ಹೇಳ್ದಂಗೆ ಹಾಡು ಆಡ್ತಾರೆ. ಅವರು ನಮಗೆ ಕಳಿಸೋದಿಲ್ಲ ಮನೆಗೆ. ಎಷ್ಟು ಬೇಡ್ಕೊಂಡ್ವಿ, ಎಷ್ಟು ಕೇಳಿದ್ವಿ, ಕಳಿಸ್ತಾ ಇಲ್ಲ. ನಾವು ಇವಾಗ ಡೈವರ್ಸ್ಗೆಲ್ಲ ಅಪ್ಲೈ ಮಾಡಿದ್ದೀವಿ, ಇನ್ನೇನು ಡೈವರ್ಸ್ ಆಗ್ತಾ ಬರ್ತಾ ಇದೆ, ನಮಗೊಂದು ಹುಡುಗಿ ಬೇಕು ಅಂತ ಅಲ್ಲಿ ಮಾತಾಡ್ತಾ ಇದ್ಲು. ಅಲ್ಲಿ ಆ ಹುಡುಗ ಇದ್ದಿದ್ದು, ಆ ಹುಡುಗನಿಗೆ ಕೇಳಿದ್ಲು. ಆ ಹುಡುಗ ಹೇಳ್ದ, ಅಕ್ಕ, ಅವ್ರ ಚಿಕ್ಕಪ್ಪ ಅವರೆಲ್ಲ ಇದ್ದರು, ಅಕ್ಕ ನಮ್ಮ ಕಡೆ ಹುಡುಗೀರಿದ್ದಾರೆ. ಇವ್ರು ಒಂದು ಹೇಳಿದ್ರು, ನಮಗೆ ಏನಾದರೂ ಹುಡುಗಿ ಸಿಕ್ಕಿದ್ರೆ ನಮ್ಮ ಸೈಟ್ ಒಂದಿದೆ, ಆ ಹುಡುಗಿ ಹೆಸರಲ್ಲೇ ಬರ್ಕೊಟ್ಬಿಡ್ತೀವಿ ನಿಮ್ಮ ನಂಬಿಕೆ ಇಲ್ಲದಿದ್ದರೆ ಅಂತ ಹೇಳಿದ್ಲು. ಆವಾಗ ಅವ್ರ ಚಿಕ್ಕಪ್ಪ ಅವರು ಎಲ್ಲ ಕೂತಿದ್ರು ಅಲ್ಲಿ. ಆ ಹುಡುಗ ಹೇಳ್ದ, ಈ ಹುಡುಗಂದು ಒಂದು ಸ್ಟೋರಿ ಇದೆ. ಈ ಹುಡುಗ ಮಾನ್ವಿಯಲ್ಲಿ ಇರೋದು ಇವರು. ಈ ಹುಡುಗ ಬಂದು ಏನೋ ಇವ್ರ ಊರಲ್ಲಿ ಹಬ್ಬ ನಡೀತಾ ಇತ್ತಂತೆ. ಈ ಹುಡುಗಂದು ಇಬ್ಬರು ಫ್ರೆಂಡ್ಸ್ ಇದ್ದಾರೆ. ಒಬ್ಬ ಫ್ರೆಂಡು ಇನ್ನೊಬ್ಬ ಫ್ರೆಂಡ್.
ಸಿಸ್ಟರ್ನ ಲವ್ ಮಾಡ್ತಾ ಇರ್ತಾನೆ. ಅದು ಗೊತ್ತಾಗಿದೆ ಅವ್ರಿಗೆ. ಆ ಊರ ಹಬ್ಬ ನಡೀತಾ ಇದ್ದಾಗ ಆ ಹುಡುಗ ಬಂದು ಈ ಲವ್ ಮಾಡ್ತಾ ಇರೋ ಹುಡುಗನ್ನ ಚೆನ್ನಾಗಿ ಹಿಡ್ಕೊಂಡು ಊರ ಜನರ ಮುಂದೆ ಹೊಡೆದು ಬಿಟ್ಟಿದ್ದಾನೆ. ಇವರೆಲ್ಲ ಈ ಹುಡ್ಗನ ಫ್ರೆಂಡ್ಸು. ಆಮೇಲೆ ಈ ಹುಡುಗ ಅಳ್ಕೊಂಡು ಹೋಗಿ ಮನೆಗೆ ಹೋಗಿ ನೇಣಾಕೊಂಡು ಸತ್ತೋಗ್ಬಿಟ್ಟಿದ್ದಾನೆ. ಇವನು ಅಳ್ಕೊಂಡು ಹೋಗಿದ್ದು ಎಲ್ಲ ಜನರು ನೋಡಿ ಪೊಲೀಸವ್ರು ಬಂದಾಗ ಹೇಳಿದ್ದಾರೆ ಈ ಥರ ಆಗಿದೆ ಅಂತ. ಅದಕ್ಕೆ ಈ ಹುಡ್ಗನ ಜೊತೆ ಇದ್ದ ಇವ್ರ ಫ್ರೆಂಡ್ಸ್ನೂ ಪೊಲೀಸವರು ಅರೆಸ್ಟ್ ಮಾಡಿಕೊಂಡು ಹೋಗಿದ್ರಂತೆ. ಮತ್ತು ಇವ್ರಿಗೆ ಒಂದು ಈ ಹುಡುಗನ್ನ ಒಂದು ವರ್ಷ ಊರೊಳಗಡೆ ಕಾಲಿಡಬಾರ್ದು ಅಂತ, ಊರಲ್ಲಿ ಇರಬಾರ್ದು ಅಂತ ಹೇಳಿದ್ರಂತೆ. ಅದಕ್ಕೆ ಅವನು ಇಲ್ಲಿ ನೆಲಮಂಗ್ಲ ಹತ್ರ ಬಂದು ಪೇಂಟ್ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಾಯಿದ್ದ. ಅದಕ್ಕೆ ಅವ್ರನ್ನ ಕರ್ಕೊಂಡು ಹೋಗೋದಕ್ಕೆ ಇವರಿಬ್ಬರು ಬಂದಿದ್ದರು, ಅವ್ರ ಜೊತೆ ಹೋಗ್ತಾಯಿದ್ದ. ಆಮೇಲೆ ಹಿಂಗೆ ಆಯಿತು, ಅಲ್ಲಿ ಆಯಿತು. ಅಕ್ಕ ನಮ್ಮ ಅಕ್ಕನೇ ಇದ್ದಾಳೆ, ಮಾ ಹೇಳ್ತೀವಿ, ಫೋನ್ ಮಾಡ್ತೀವಿ, ಫೋನ್ ನಂಬರ್ ಕೊಡಿ ಅಂತ ಅವರು ಈಸ್ಕೊಂಡ್ರು. ಅವ್ರ ಚಿಕ್ಕಪ್ಪ ಅವರೆಲ್ಲ ಹ್ಞೂ ಆಯಿತು ಮಾಡೋಣ ಅಂತ ಈಸ್ಕೊಂಡು ಹೋದರು. ಆಮೇಲೆ ನಾವು ಎಲ್ಲ ಇಳಿದು ದೇವಸ್ಥಾನಕ್ಕೆ ಹೋದ್ವಿ, ಮಂತ್ರಾಲಯಕ್ಕೆ. ದೇವಸ್ಥಾನದಲ್ಲಿ ಇದ್ದಾಗ ಅಲ್ಲಿ ಒಂದು ಕಾಲ್ ಬಂತು, ಅಕ್ಕ ನೀವು ಬನ್ನಿ ಯಾವಾಗಲಾದರೂ. ಅವ್ರ ಚಿಕ್ಕಪ್ಪನೂ ಈಸ್ಕೊಂಡು ಫೋನ್ ಮಾಡಿದ್ರು, ನಮ್ಮ ಹುಡುಗಿ ಇದ್ದಾಳೆ ಬನ್ನಿ ಅಂತ ಹೇಳಿದ್ಲು. ಆ ಅಮ್ಮನಿಗೆ ತುಂಬ ಫೀಲ್ ಆಯಿತು. ನಾವು ಎಷ್ಟು ಕಷ್ಟಪಟ್ಟಿದ್ದೀವಿ, ಎಲ್ಲಿ ನೋಡಿದ್ರೂ ನಮ್ಗೆ ಹುಡುಗಿ ಸಿಗ್ತಾ ಇರಲಿಲ್ಲ. ರಾಯರ ಕೃಪೆ, ನಾವು ಇಲ್ಲಿ ಬಂದು ರಾಯರನ್ನ ನೆನೆಸ್ಕೊಂಡು ಬಂದಿದ್ವಿ, ಅಂದ್ಕೊಂಡಿದ್ವಿ ಈ ಥರ ಹುಡುಗಿ ಆಗಬೇಕು ಅಂತ. ಬಂದ್ವಿ, ಬಸ್ಸಲ್ಲಿ ಬಂದ್ವಿ, ಅಲ್ಲಿ ಈ ಥರ ಆಯಿತು. ಇವಾಗ ದೇವಸ್ಥಾನಕ್ಕೆ ಬಂದ್ವಿ, ಹುಡುಗಿ ಕಡೆಯವ್ರು ಕರೀತಾ ಇದ್ದಾರೆ, ಹೋಗ್ತೀವಿ ಅಂದ್ಬಿಟ್ಟು ಎಲ್ಲ ಹೇಳಿದ್ರು. ಆಮೇಲೆ ಇವರು ಆ ತಾಯಿ ಇವರೆಲ್ಲ ಬಂದಿದ್ದರು. ಇವರು ತಮ್ಮ ಬಂದಿರಲಿಲ್ಲ. ಅವನಿಗೆ ಫೋನ್ ಮಾಡಿ ಟ್ರೈನಲ್ಲಿ ಬರೋಕ್ಕೆ ಹೇಳಿದ್ರು, ಹಂಗೆ ಹುಡ್ಗಿನ ನೋಡ್ಕೊಂಡು ಹೋಗ್ಬಿಡೋಣ ಅಂತ. ಸರಿ ಹಂಗೆ ಆಯಿತು. ಅವರು ಅಲ್ಲಿಗೆ ಹತ್ರ ಆಗುತ್ತೆ ಮಂತ್ರಾಲಯಕ್ಕೆ ಅವ್ರೂರಿಗೆ, ಹಂಗೆ ಹೋಗಿ ನೋಡಿಕೊಂಡು ಬಂದರು. ಹುಡುಗಿ ಎಲ್ಲ ಫಿಕ್ಸ್ ಆಯಿತು. ಇದು ಡೈವರ್ಸೂ ಆಗಿದೆ. ಮತ್ತು ಇವ ಅವ್ರಿಗೆ ಮದುವೆನೂ ಆಯಿತು ಮಂತ್ರಾಲಯದಲ್ಲೇ ಮುಗಿದ್ಕೊಂಡು. ದೇವರ ಆಶೀರ್ವಾದ ನಮಗೆ, ನಮ್ಗೆ ಇಷ್ಟು ಸುಲಭವಾಗಿ ನಮಗೆ ಹೆಣ್ಣು ಸಿಗ್ತಾ ಇರಲಿಲ್ಲ, ವಿಪರೀತ ಕಷ್ಟ. ಫಸ್ಟು ಅವಳು ತುಂಬ ಹಿಂಸೆ, ತುಂಬ ಕಾಟ ಕೊಟ್ಟಿದ್ದಾಳೆ. ಅದರಿಂದ ನಾವು ಮಂತ್ರಾಲಯದಲ್ಲೇ ಮದುವೆ ಮಾಡಬೇಕು ಅಂದ್ಬಿಟ್ಟು ಅಲ್ಲಿ ಚೌಟ್ರಿಗಳಿದೆ ಮಂತ್ರಾಲಯದಲ್ಲಿ, ಅಲ್ಲೇ ಮದುವೆ ಮಾಡಿದ್ರು. ನನಗೂ ಫೋನ್ ಮಾಡಿದರು, ನಾನು ಹೋಗಿದ್ದೀನಿ. ಒಂದು ವಿಡಿಯೋದಲ್ಲಿ ಬಂದಿದೆ, ನಾನು ಮ ಇಲ್ಲಿ ಮದುವೆಗೆ ಬಂದಿದ್ದೀನಿ ಅಂತ ತುಂಬ ತಿಂಗಳ ಹಿಂದೆ ಆಯಿತು. ಅವ್ರು ಇವಾಗ ಚೆನ್ನಾಗಿದ್ದಾರೆ. ಅವರು ಬಂದು ಇಲ್ಲಿರೋದು ಕೋಣನಕುಂಟೆ ಅಂತ.
ರಾಯರ ಆಶೀರ್ವಾದ ಹೆಂಗಿರುತ್ತೆ ನೋಡಿ, ಹೆಂಗೆಂಗೆ ಸುತ್ತಕೊಂಡು ಹೆಂಗೆಂಗೆ ಬರುತ್ತೆ.